ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಅಂದರೆ S A two model question ಪೇಪರನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ನಾವು ಎಸ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಮಕ್ಕಳ, ಹಾಗೂ ಇನ್ನೂ ಮಾಡ್ತಾ ಇದ್ದೀವಿ. ಅವೆಲ್ಲವುಗಳನ್ನು ನೋಡಿ ಅದರ ಸಂಪೂರ್ಣ ಉಪಯೋಗವನ್ನು ಪಡೆದುಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನೆಕ್ಸ್ಟ್ ಟೆಂತಿಗೆ ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ಪ್ರಮೋಟ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಸಂಕಲನಾತ್ಮಕ ಮೌಲ್ಯಮಾಪನ ವಿಜ್ಞಾನ ವಿಷಯ ಒಂಬತ್ತನೇ ತರಗತಿ, ಒಟ್ಟು ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ.
ಮೊದಲಿಗೆ ಭಾಗ ಎ, ಫಸ್ಟ್ ಮೇನ್, ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಟ್ಟಾರೆ ಇಲ್ಲಿ ಮೂರು ಪ್ರಶ್ನೆಗಳಿದೆ ಮಕ್ಕಳ, ಪ್ರತಿಯೊಂದಕ್ಕೂ ಒಂದು ಅಂಕ. ಫಸ್ಟ್ ಕ್ವಶನ್, ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? Metre per second, metre per second square, kilometre per second, ಯಾವುದೂ ಅಲ್ಲ. ಸೊ ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ metre per second square. B is the right answer. Second question, ಬಿಲ್ಲಿನ ಆಕಾರದಲ್ಲಾದ ಬದಲಾವಣೆಯು ಮುಂದಿನ ಆ ಶಕ್ತಿಯ ವಿಧಕ್ಕೆ ಬದಲಾವಣೆ ಉದಾಹರಣೆಯಾಗಿದೆ. ಪ್ರಚನ ಶಕ್ತಿ, ಚಲನಶಕ್ತಿ, ಯಾಂತ್ರಿಕ ಶಕ್ತಿ, ಸ್ನಾಯುಶಕ್ತಿ. ಸೊ ಅದರಲ್ಲಿ ಬಿಲ್ಲಲ್ಲಿ ಇರುವಂಥದ್ದು ಪ್ರಚನ ಶಕ್ತಿ, ಹಾಗಾಗಿ option A is the answer. ಮೂರನೇ ಪ್ರಶ್ನೆ, ದಂತವೈದ್ಯರು ಉಪಯೋಗಿಸುವ ದರ್ಪಣ ಯಾವುದು? ಪೀನ, ನಿಮ್ನ, ಸಮತಲ, ಪೀನ ದರ್ಪಣ, ಪೀನ ಸಮತಲ. ಸೊ ದಂತವೈದ್ಯರು ಬಳಸುವಂತಹದ್ದು ನಿಮ್ನ ದರ್ಪಣ. ಸೊ ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಬರೆಯಿರಿ. ಇಲ್ಲಿ ಒಂದೇ ಪ್ರಶ್ನೆ ಇದೆ. ತಮಟೆಯು ಕಿವಿಯ ಯಾವ ಭಾಗದಲ್ಲಿರುತ್ತದೆ? ಸೊ ಇದು ಶ್ರವಣ ನಾಳದ ಕೊನೆಯಲ್ಲಿ ತಮಟೆ ಇರುವಂತಹದ್ದು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿದೆ, ನಾಲ್ಕು ಅಂಕ. ಐದನೆಯ ಪ್ರಶ್ನೆ, ನೀವು ಬೈಸಿಕಲ್ ತುಳಿಯುವಾಗ ಸಂಭವಿಸುವ ವಿವಿಧ ರೀತಿಯ ಶಕ್ತಿಯ ವರ್ಗಾವಣೆಗಳು ಯಾವುವು? ಸೊ ಯಾವೆಲ್ಲ ವರ್ಗ ಶಕ್ತಿಯ ವರ್ಗಾವಣೆ ಆಗ್ತದೆ? ಸೊ ಬೈಸಿಕಲ್ ತುಳಿಯುವಾಗ ಸವಾರನ ಸ್ನಾಯು ಶಕ್ತಿಯು ಸವಾರನ ದೇಹ ಉಷ್ಣ ಶಕ್ತಿ ಮತ್ತು ಬೈಸಿಕಲ್ನ ಚಲನಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ಸ್ನಾಯು ಶಕ್ತಿ ಉಷ್ಣ ಶಕ್ತಿಯಾಗಿ ಮತ್ತೆ ಚಲನಶಕ್ತಿಯಾಗಿ ಬದಲಾಗಿದೆ. ಎರಡನೇ ಆರನೇ ಪ್ರಶ್ನೆ, ಒಂದು ವಿದ್ಯುತ್ ದೀಪವು ಹತ್ತು ಸೆಕೆಂಡುಗಳಲ್ಲಿ ನೂರ ನೂರು ಸಾವಿರ ಜೌಲ್ನಷ್ಟು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿಕೊಳ್ಳುತ್ತದೆ. ಹಾಗಾದರೆ ಅದರ ಸಾಮರ್ಥ್ಯವೆಷ್ಟು? ಸೊ ವಿದ್ಯುತ್ ದೀಪ ಬಳಸಿದ ವಿದ್ಯುತ್ ಶಕ್ತಿ ಎಷ್ಟಿದೆ? ಸಾವಿರ ಜೌಲ್. ತೆಗೆದುಕೊಂಡ ಕಾಲ ಮೂವತ್ತು ಸೆಕೆಂಡ್. ಹಾಗಾಗಿ ಸಾಮರ್ಥ್ಯ ಕಂಡುಹಿಡಿಯಲಿಕ್ಕೆ ಸೂತ್ರ ಕೆಲಸ ಬೈ ಕಾಲ. So P is equals to W by T. So ಸಾವಿರವನ್ನ ಹತ್ತರಿಂದ ಭಾಗಿಸಿದ್ರೆ ನೂರು ವ್ಯಾಟ್ ಆಗುತ್ತೆ. ಹಾಗಾಗಿ hundred watt is the answer.
ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆಗಳು ಎರಡು ಅಂಕ. ಏಳನೇ ಪ್ರಶ್ನೆ, ಚಲನೆ ಎಂದರೇನು? ಏಕರೂಪ ಮತ್ತು ಏಕರೂಪವಲ್ಲದ ಚಲನೆಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಒಂದು ವಸ್ತುವಿನ ಸ್ಥಾನವು ಇನ್ನೊಂದರ ಸ್ಥಾನಕ್ಕೆ ಹೋಲಿಸಿದಾಗ ಕಾಲದೊಂದಿಗೆ ಬದಲಾಗುತ್ತಿದ್ದಲ್ಲಿ ಅದನ್ನ ಚಲನೆ ಅಂತ ಹೇಳಿ ಕರಿತೀವಿ. ಸೊ ಏಕರೂಪ ಮತ್ತು ಏಕರೂಪವಲ್ಲದ ಚಲನೆಗಳಿಗಿರುವ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಕಾಯವು ಸಮಕಾಲಾವಧಿಯಲ್ಲಿ ಸಮದೂರಗಳನ್ನು ಕ್ರಮಿಸಿದರೆ ಅದನ್ನು ಏಕರೂಪ ಚಲನೆ ಅಂತೀವಿ. ಕಾಯವು ಸಮಕಾಲಾವಧಿಯಲ್ಲಿ ಅಸಮ ದೂರವನ್ನು ಕ್ರಮಿಸಿದರೆ ಅದನ್ನು ಏಕರೂಪವಲ್ಲದ ಚಲನೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ, ಕಾಯವು ಮೊದಲು ಒಂದು ಸೆಕೆಂಡ್ನಲ್ಲಿ ಐದು ಮೀಟರ್, ಎರಡನೇ ಸೆಕೆಂಡ್ನಲ್ಲಿ ಐದು ಮೀಟರ್, ಹಾಗೆ ಮೂರನೇ ಸೆಕೆಂಡ್ನಲ್ಲೂ ಐದು ಮೀಟರ್ ಚಲಿಸಿದರೆ ಅದು ಏಕರೂಪ ಚಲನೆ. ಏಕರೂಪವಲ್ಲದ ಚಲನೆಯಲ್ಲಿ ಕಾಯವು ಮೊದಲ ಒಂದು ಸೆಕೆಂಡ್ನಲ್ಲಿ ಐದು, ಎರಡನೇ ಸೆಕೆಂಡ್ನಲ್ಲಿ ಮೂರು ಹಾಗೂ ಮೂರನೇ ಸೆಕೆಂಡಿನಲ್ಲಿ ನಾಲ್ಕು ಕಿಲೋ ನಾಲ್ಕು ಮೀಟರ್ ದೂರವನ್ನು ಕ್ರಮಿಸಿದರೆ ಅದು ಏಕರೂಪವಲ್ಲದ ಚಲನೆಯಾಗಿದೆ. ಸೊ ಇದಿಷ್ಟು ಇವುಗಳ ನಡುವೆ ಇರುವ ವ್ಯತ್ಯಾಸ. ಎಂಟನೆಯ ಪ್ರಶ್ನೆ, ಪೀನ ದರ್ಪಣದ ಉಪಯೋಗಗಳನ್ನು ಪಟ್ಟಿ ಮಾಡಿ. ಸೊ ಎಲ್ಲೆಲ್ಲಿ ಪೀನ ದರ್ಪಣಗಳನ್ನ ಬಳಸ್ತಾರೆ? ಸೊ ಪೀನ ದರ್ಪಣವನ್ನು ವಾಹನಗಳ ಇನ್ನೋಟ ದರ್ಪಣವಾಗಿ ಬಳಸಲಾಗುತ್ತೆ. ರಸ್ತೆಯ ತಿರುವುಗಳಲ್ಲಿ ಬರುತ್ತಿರುವ ವಾಹನ ಮತ್ತು ವ್ಯಕ್ತಿಗಳನ್ನು ವೀಕ್ಷಿಸುವ ಜಾಗರೂಕ ದರ್ಪಣಗಳಲ್ಲಿ, ಅದೇ ರೀತಿ ಬೀದಿ ದೀಪಗಳಲ್ಲಿ ಪೀನ ಮಸೂರವನ್ನು ಬಳಸುತ್ತಾರೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆ, ನಾಲ್ಕು ಅಂಕದ ಎರಡು ಪ್ರಶ್ನೆ ಇರ್ತದೆ ಮಕ್ಕಳ. ಒಂಬತ್ತನೇದು, ಶಬ್ದದ ಪ್ರಸರಣೆಗೆ ಮಾಧ್ಯಮದ ಅವಶ್ಯಕತೆ ಇದೆ ಎಂಬ ಪ್ರಯೋಗದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಸೊ ಇಲ್ಲಿ ನಾನು ಚಿತ್ರವನ್ನು ಕೊಟ್ಟು ಭಾಗಗಳನ್ನು ನೀಡಿದ್ದೇನೆ, ಅಭ್ಯಾಸ ಮಾಡಿಕೊಳ್ಳಿ. ಹತ್ತನೆಯ ಪ್ರಶ್ನೆ, ಅದರಲ್ಲಿ ಎ, ಜಡತ್ವವನ್ನು ಏರಿಕೆ ಕ್ರಮದಲ್ಲಿ ಸೂಚಿಸಿ. ಒಂದು ಕುದುರೆ ಗಾಡಿ, ಎರಡು ಟಿಪ್ಪರ್ ಲಾರಿ, ಮೂರು ಆರಿ ಆಟಿಕೆ ಕಾರು, ನಾಲ್ಕು ರೈಲು, ಐದು ಬೈಸಿಕಲ್. ಎರಡನೇ ಕ್ವಶನ್, ಚಲಿಸುತ್ತಿರುವ ಬಸ್ಸಿಗೆ ತಕ್ಷಣ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರುವಾಗ ನಾವು ಮುಂದಕ್ಕೆ ಬಾಗುತ್ತೇವೆ ಮತ್ತು ಅದು ಚಲಿಸಲಾರಂಭಿಸಿದಾಗ ಹಿಂದಕ್ಕೆ ಬಾಗುತ್ತೇವೆ ಏಕೆ? ಸೊ ಈಗ ನಾವು ಮೊದಲನೇ ಪ್ರಶ್ನೆಗೆ ಹೋಗೋಣ. ಸೊ ಏರಿಕೆ ಕ್ರಮದಲ್ಲಿ ಜಡತ್ವವನ್ನು ಬರಿಬೇಕು. ಸೊ ಅದರಲ್ಲಿ ಏರಿಕೆ ಚಿಕ್ಕದ್ರಿಂದ ನಾವು ಕಡಿಮೆಯಿಂದ ಜಾಸ್ತಿಗೆ ಹೋದರೆ ಆಟಿಕೆ ಕಾರಿಗೆ ಜಡತ್ವ ಕಡಿಮೆ, ನೆಕ್ಸ್ಟ್ ಬೈಸಿಕಲ್, ನೆಕ್ಸ್ಟ್ ಕುದುರೆ ಗಾಡಿ, next tipper lorry, next ರೈಲು. ಏಕೆಂದರೆ ರೈಲಿಗೆ ಹೆಚ್ಚು ಜಡತ್ವವನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಇದು ಏರಿಕೆ ಕ್ರಮ. ನೆಕ್ಸ್ಟ್ ಬಿ, ಜಡತ್ವ ಬಸ್ಸಿಗೆ ಬ್ರೇಕ್ ಆಗುತ್ತಾಗ ನಾವು ಮುಂದೆ ಹೋಗಿ ಹಿಂದೆ ಬರ್ತೀವಿ. ಯಾಕೆ ಅಂತ ಹೇಳಿದ್ರೆ ಜಡತ್ವದ ಕಾರಣದಿಂದಾಗಿ ಚಲನಾ ಸ್ಥಿತಿಯಲ್ಲಿದ್ದ ನಾವು ಚಲನಾ ಸ್ಥಿತಿಯಲ್ಲೇ ಮುಂದುವರಿಯಲು ಮುಂದಕ್ಕೆ ಬಸ್ ಚಲಿಸಲು ಪ್ರಾರಂಭಿಸಿದಾಗ ನಿಶ್ಚಲ ಸ್ಥಿತಿಯಲ್ಲಿದ್ದ ನಾವು ನಿಶ್ಚಲ ಸ್ಥಿತಿಯಲ್ಲೇ ಮುಂದುವರಿಯಲು ಮುಂದಕ್ಕೆ ಬಾಗುತ್ತೇವೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ಮಕ್ಕಳ. ಲಾಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದೇ ಪ್ರಶ್ನೆ ಐದು ಅಂಕಕ್ಕೆ.
ಹನ್ನೊಂದನೇ ಪ್ರಶ್ನೆ, ಎ ವಿಶ್ವವ್ಯಾಪಿ ಗುರುತ್ವ ನಿಯಮ ಎಂದರೇನು? ಬಿ ವೈಜ್ಞಾನಿಕ ಕಾರಣ ಕೊಡಿ. ಭೂಮಿಯ ಮೇಲಿರುವಾಗ ಇರುವ ತೂಕಕ್ಕಿಂತ ಚಂದ್ರನ ಮೇಲ್ಮೈ ಮೇಲೆ ಇಳಿದಾಗ ಗಗನಯಾತ್ರಿಯ ತೂಕ ಕಡಿಮೆ ಇರುತ್ತದೆ. ಎರಡನೇ ಕ್ವಶನ್, ಬಸ್ ಅಥವಾ ಲಾರಿ ಅಗಲವಾದ ಟೈರ್ಗಳನ್ನು ಹೊಂದಿರುವುದೇಕೆ? ಸೊ ವಿಶ್ವವ್ಯಾಪಿ ಗುರುತ್ವ ನಿಯಮ ಅಂತ ಹೇಳಿದ್ರೆ ವಿಶ್ವದ ಪ್ರತಿಯೊಂದು ವಸ್ತು ಇತರೆ ವಸ್ತುವನ್ನ ಬಲದೊಂದಿಗೆ ಆಕರ್ಷಿಸುತ್ತದೆ. ಆ ಆಕರ್ಷಣಾ ಬಲ ಅವುಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿಯೂ ಹಾಗೂ ಅವುಗಳ ನಡುವಿನ ಅಂತರದ ದೂರಗಳ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿಯೂ ಇರುತ್ತದೆ. ಈ ನಿಯಮವನ್ನೇ ವಿಶ್ವದ ಯಾವುದೇ ಸ್ಥಳದಲ್ಲಿರುವ ಪ್ರತಿಯೊಂದು ವಸ್ತುಗಳಿಗೂ ಅನ್ವಯಿಸುತ್ತದೆ. ಆದ್ದರಿಂದ ಇದನ್ನು ವಿಶ್ವವ್ಯಾಪಿ ಗುರುತ್ವ ನಿಯಮ ಅಂತ ಹೇಳಿ ಕರಿತೀವಿ. ಎರಡನೇದು, ಚಂದ್ರನ ಮೇಲೆ ಗಗನಯಾತ್ರಿಯರ ತೂಕ ಕಡಿಮೆ ಇರುತ್ತದೆ ಭೂಮಿಗೆ ಹೋಲಿಸಿದರೆ. ಯಾಕೆ ಅಂತ ಹೇಳಿದ್ರೆ ಚಂದ್ರನ ರಾಶಿಯು ಭೂಮಿಯ ರಾಶಿಗಿಂತ ಕಡಿಮೆ ಇದೆ. ಆ ಇದರಿಂದಾಗಿ ಚಂದ್ರನು ವಸ್ತುಗಳ ಮೇಲೆ ಹಾಕುವ ಆಕರ್ಷಣಾ ಬಲವು ಕಡಿಮೆ ಇರೋದ್ರಿಂದ ಭೂಮಿಯ ಮೇಲಿರುವಾಗ ತೂಕಕ್ಕಿಂತ ಚಂದ್ರನ ಮೇಲ್ಮೈ ಮೇಲೆ ಇಳಿದಾಗ ಗಗನಯಾತ್ರಿಯರ ತೂಕ ಕಡಿಮೆ ಇರುತ್ತೆ. ಸೆಕೆಂಡ್ ಕ್ವಶನ್ಗೆ ಆನ್ಸರ್, ಯಾಕೆ ಬಸ್ ಮತ್ತೆ ಲಾರಿಗಳ ಟೈರ್ಗಳು ತುಂಬ ದೊಡ್ಡದಾಗಿರುತ್ತೆ? ಯಾಕೆಂದರೆ ಬಸ್ ಅಥವಾ ಲಾರಿಗಳು ಹೆಚ್ಚು ಭಾರ ಇರೋದ್ರಿಂದ ಅವು ಟೈರಿನ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕ್ತವೆ. ಆದ್ದರಿಂದ ಅಗಲವಾದ ಟೈರ್ಗಳನ್ನು ಅಳವಡಿಸುವುದರಿಂದ ವಿಸ್ತೀರ್ಣ ಹೆಚ್ಚಿಸಿ ಒತ್ತಡವನ್ನು ಕಡಿಮೆ ಮಾಡಬಹುದು. ಇದಿಷ್ಟು ಭೌತವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಪಾ ಪಾರ್ಟ್ ಬಿ ರಸಾಯನ ವಿಜ್ಞಾನ. ಫಸ್ಟ್ ಮೇನ್ ಅದರಲ್ಲಿ ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದುದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೂರು ಪ್ರಶ್ನೆಗಳಿದೆ, ಒಂದೊಂದಕ್ಕೂ ಒಂದು ಅಂಕ. ಹನ್ನೆರಡನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಉತ್ಪತನ ಕ್ರಿಯೆಗೆ ಒಳಪಡುವ ವಸ್ತು? ಉಪ್ಪು, ಸಕ್ಕರೆ, ನುಸಿಗುಳಿಗೆ, ಅಡುಗೆ ಸೋಡಾ. ಉತ್ಪತನ ಅಂದರೆ ಸಬ್ಲಿಮೇಷನ್, ಅಂದರೆ ಒಂದು ವಸ್ತು ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ದ್ರವ ಸ್ಥಿತಿಗೆ ಹೋಗದೆ ಬದಲಾವಣೆ ಆಗುವುದನ್ನು ನಾವು ಉತ್ಪತನ ಕ್ರಿಯೆ ಅಂತೀವಿ. ಉದಾಹರಣೆಗೆ ನುಸಿಗುಳಿಗೆ. Option C is the answer. Thirteenth question, ಅತಿ ಕಠಿಣವಾದ ಅಲೋಹ ಯಾವುದು? ಸೊ ಬ್ರೋಮಿನ್, ಗ್ರಾಫೈಟ್, ಕಲ್ಲಿದ್ದಲು, ವಜ್ರ. ಅದರಲ್ಲಿ ಕಠಿಣವಾದ ಅಲೋಹ ವಜ್ರನೇ ಆಗಿರುತ್ತೆ. Option C is the answer. Fourteenth question, nitrogen ಇದು ಎಂತಹ ಅಣು? ಸೊ ಇದು ಒಂದು ತ್ರಿಪರಮಾಣೀಯ, ಯಾಕೆಂದ್ರೆ ಎರಡು ನೈಟ್ರೋಜನ್ ಅಣುಗಳ ನಡುವೆ ತ್ರಿಬಂಧ ಉಂಟಾಗುತ್ತೆ, ಹಾಗಾಗಿ ತ್ರಿಪರಮಾಣೀಯ. Option C is the answer. Second main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಹದಿನೈದನೇ ಪ್ರಶ್ನೆ, ಒಂದು ತಣ್ಣೀರಿನ ಮತ್ತು ಇನ್ನೊಂದು ಬಿಸಿ ನೀರಿನ ಎರಡು ಗಾಜಿನ ಲೋಟಕ್ಕೆ ನಾಲ್ಕರಿಂದ ಐದು ಹನಿ ಶಾಯಿ ಹಾಕಿ ಎರಡೂ ಲೋಟಗಳನ್ನು ವೀಕ್ಷಿಸಿ. ಯಾವ ಲೋಟದಲ್ಲಿ ಇಂಕಿನ ಬಣ್ಣ ಬೇಗ ಹರಡಿತು? ಯಾವುದ್ರಲ್ಲಿ ಅಂದ್ರೆ ಬಿಸಿ ನೀರಿನ ಲೋಟದಲ್ಲಿ ಬೇಗ ಹರಡುತ್ತೆ ತಣ್ಣೀರಿಗಿಂತ, ಹಾಗಾಗಿ ಬಿಸಿ ನೀರಿನಲ್ಲೇ ಬೇಗನೆ ಹರಡುತ್ತೆ. ಹದಿನಾರನೇ ಪ್ರಶ್ನೆ, ನಾವೇ ತಯಾರಿಸಬಹುದಾದ ಮಿಶ್ರಣಗಳಿಗೆ ಎರಡು ಉದಾಹರಣೆ ಕೊಡಿ. ಒಂದು ಉಪ್ಪು ಮತ್ತು ಸಕ್ಕರೆ ಮಿಶ್ರಣ, ಇನ್ನೊಂದು ಸಕ್ಕರೆ ಮತ್ತು ನೀರಿನ ದ್ರಾವಣ.
ಹದಿನೇಳನೇ ಪ್ರಶ್ನೆ, ಅವಗಾಡ್ರೋ ಸಂಖ್ಯೆಯನ್ನು ಬರೀರಿ. That is six point zero two two into ten to the power of twenty three Avogadro number. Third main, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ದ್ರವದ ಮೂರೂ ಸ್ಥಿತಿಯಲ್ಲಿನ ಕಣಗಳ ಚಲನೆಯನ್ನು ಸೂಚಿಸುವ ರೇಖಾಚಿತ್ರವನ್ನು ಬರೆಯಿರಿ. ಸೊ ಇಲ್ಲಿ ಘನ, ದ್ರವ, ಅನಿಲ. ಸೊ ಇಲ್ಲಿ ಅಣುಗಳು ಒತ್ತೊತ್ತಾಗಿರ್ತವೆ. ಇಲ್ಲಿ ಘನಕ್ಕೆ ಹೋಲಿಸಿದರೆ ಅವುಗಳ ನಡುವೆ ಸ್ವಲ್ಪ ದೂರ ಇರುತ್ತೆ. ಆದರೆ ಅನಿಲದಲ್ಲಿ ಅಣುಗಳು ತುಂಬಾ ದೂರದಲ್ಲಿರ್ತವೆ, ಸ್ವತಂತ್ರವಾಗಿ ಚಲಿಸ್ತಾ ಇರ್ತವೆ. ಈ ಚಿತ್ರ ನಿಮಗೆ ಗೊತ್ತಿದೆ, ಹಾಗಾಗಿ ಹಾಕಿಲ್ಲ, ನೀವು ಅಭ್ಯಾಸ ಮಾಡ್ಕೊಳ್ಳಿ. ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಸಂಯುಕ್ತಗಳಲ್ಲಿರುವ ಧಾತುಗಳನ್ನ ಹೆಸರಿಸಿ. ಯಾವೆಲ್ಲ ಧಾತುಗಳನ್ನ ಕೊಟ್ಟಿದ್ದಾರೆ ನೋಡ್ಕೊಂಬರೋಣ. ಮೊದಲನೇದು ಸುಣ್ಣ, ಸುಟ್ಟ ಸುಣ್ಣ, ಬೇಕಿಂಗ್ ಪುಡಿ. ಸೊ ಈ ಸುಟ್ಟ ಸುಣ್ಣದಲ್ಲಿ ಯಾವ ಧಾತು ಇದೆ ಅಂದ್ರೆ ಕ್ಯಾಲ್ಸಿಯಂ ಮತ್ತು ಆಕ್ಸಿಜನ್. ಬೇಕಿಂಗ್ ಪುಡಿನಲ್ಲಿ ಸೋಡಿಯಂ, ಹೈಡ್ರೋಜನ್, ಆಕ್ಸಿಜನ್ ಮತ್ತೆ ಕಾರ್ಬನ್ ಇದೆ. ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನ ವಸ್ತುಗಳ ಧಾತುಗಳಲ್ಲಿ ನ್ಯೂಟ್ರಾನ್ಗಳ ಸಂಖ್ಯೆಯನ್ನ ಬರೆಯಿರಿ. ಸೊ ಇಲ್ಲಿ ಆಕ್ಸಿಜನ್ ಏಟ್ ಸಿಕ್ಸ್ಟೀನ್ ಕೊಟ್ಟಿದ್ದಾರೆ, ಸೋಡಿಯಂ ಲೆವೆನ್ ಟ್ವೆಂಟಿ ತ್ರೀ ಕೊಟ್ಟಿದ್ದಾರೆ. ಅವರು ಕೇಳಿರುವಂತಹದ್ದು ನ್ಯೂಟ್ರಾನ್ನ ಸಂಖ್ಯೆ. ಸೊ ಹಾಗಾಗಿ ಇದರಲ್ಲಿ ನಿಮಗೆ ಹದಿನಾರರಲ್ಲಿ ಇದು ನಮಗೆ ಗೊತ್ತಿದೆ ಪರಮಾಣು ರಾಶಿ, ಇದು ಪರಮಾಣು ಸಂಖ್ಯೆ. ಸೊ ಪರಮಾಣು ರಾಶಿಯಿಂದ ಪರಮಾಣು ಸಂಖ್ಯೆಯನ್ನ ಕಳೆದ್ರೆ ನಿಮಗೆ ನ್ಯೂಟ್ರಾನ್ ಸಿಕ್ಬಿಡುತ್ತೆ. ಹಾಗಾಗಿ ಹದಿನಾರರಿಂದ ಎಂಟು ಹೋದ್ರೆ ಎಂಟು, ಇಪ್ಪತ್ತ್ಮೂರರಿಂದ ಹನ್ನೊಂದು ಹೋದ್ರೆ ಎಷ್ಟು ಹನ್ನೆರಡು. ಹಾಗಾಗಿ ನ್ಯೂಟ್ರಾನ್ ಸಂಖ್ಯೆ ಹನ್ನೆರಡು, ಇಲ್ಲಿ ಎಂಟು. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆ. ಇಪ್ಪತ್ತೊಂದನೇ ಪ್ರಶ್ನೆ, ಅಡುಗೆ ಎಣ್ಣೆ ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸುವುದು ಹೇಗೆ? ಸೊ ಇಲ್ಲಿ ನಾವು ಅಡುಗೆ ಎಣ್ಣೆ ಮತ್ತು ನೀರಿನ ಮಿಶ್ರಣವನ್ನು ಒಂದು ಪ್ರತ್ಯೇಕನ ಹಾಲಿಕೆಗೆ ಹಾಕಿ ಮತ್ತು ಮಿಶ್ರಣವನ್ನು ಅಲುಗಾಡಿಸದೆ ಸ್ವಲ್ಪ ಸಮಯ ಬಿಡಬೇಕು. ಆಗ ಎಣ್ಣೆ ಮತ್ತು ನೀರಿನ ಬೇರೆ ಬೇರೆ ಪದರಗಳು ಉಂಟಾಗ್ತವೆ. ನಂತರ ಆಲಿಕೆಯ ಬಿರುಡೆಯನ್ನು ತೆಗೆದು ಬೀಕರ್ಗೆ ಸಂಗ್ರಹಿಸಿ. ಎಣ್ಣೆಯು ಪ್ರತ್ಯೇಕನ ಆಲಿಕೆಯ ಬಳಿ ಬಂದಾಗ ಬಿರಡೆ ಹಾಕಿದರೆ ಆಗ ಬೇರೆ ಬೀಕರ್ಗೆ ಎಣ್ಣೆಯನ್ನು ನೀವು ಸಂಗ್ರಹಿಸಬಹುದು. ಇಪ್ಪತ್ತೆರಡನೇ ಪ್ರಶ್ನೆ, ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣೀಯ ಕಣಗಳನ್ನು ಹೆಸರಿಸಿ. ಬೋರ್ರವರ ಪರಮಾಣು ಮಾದರಿ ಚಿತ್ರವನ್ನು ಬರೆದು ಮೂರು ಕವಚಗಳ ಸಹಿತ ಬಿಡಿಸಿ. ಸೊ ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣೀಯ ಕಣಗಳು ಯಾವಂದ್ರೆ ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್. ಸೊ ಇದನ್ನ ನಾವು ಬೋರ್ಸ್ನ ಪರಮಾಣು ಮಾದರಿ ಚಿತ್ರ. ಸೊ ಇದರಲ್ಲಿ ಮಧ್ಯದಲ್ಲಿರೋದು ಬೀಜ ಕೇಂದ್ರ. ಮೊದಲನೇ ಕವಚವನ್ನು ಕೆ ಕವಚ ಅಥವಾ ಎನ್ ಒನ್ ಅಂತ ಹೇಳಿ ಕರಿತೇವೆ. ಎಲ್ ಕವಚ, ಎಂ ಕವಚ, ಎನ್ ಕವಚ. ಓಕೆನಾ? ಸೊ ಇಲ್ಲಿ ಒಂದು ಎಕ್ಸಾಂಪಲ್ ಸೋಡಿಯಂದನ್ನ ಕೊಟ್ಟಿದ್ದೀನಿ ನಾನು, ಏಕೆಂದರೆ ಒಂದು ಎಕ್ಸಾಂಪಲ್ ಸಮೇತ ನಿಮಗೆ ಅರ್ಥ ಆಗುತ್ತೆ ಅಂತ. ಸೊ ಇದು ನಮ್ಮ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ ಎಲ್ಲಿರುತ್ತೆ? ಬೀಜ ಕೇಂದ್ರದಲ್ಲಿರುತ್ತೆ. ಎಲೆಕ್ಟ್ರಾನ್ಗಳು ಆ ಕಕ್ಷದಲ್ಲಿ ಸುತ್ತುತ್ತಾ ಇರುತ್ತೆ. ಸೊ ಇದಿಷ್ಟನ್ನ ಬರೆದ್ರೆ ಮೂರು ಅಂಕ ಸಿಗುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಲೋಹಗಳ ಯಾವುದಾದರೂ ಮೂರು ಗುಣಗಳನ್ನು, ಭೌತ ಗುಣಗಳನ್ನು ಬರೆಯಿರಿ. ಮೊದಲನೇದು, ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿದ್ದು ಹೊಳಪನ್ನು ಹೊಂದಿರ್ತವೆ. ಲೋಹಗಳು ತನ್ಯತೆ ಮತ್ತು ಕುಟ್ಯತೆ ಗುಣವನ್ನು ಹೊಂದಿವೆ. ಸಾಮಾನ್ಯವಾಗಿ ಶಾಬ್ದನ ಗುಣವನ್ನು ಹೊಂದಿವೆ. ಸಾಮಾನ್ಯವಾಗಿ ಉಷ್ಣ ಮತ್ತು ವಿದ್ಯುತ್ ವಾಹಕಗಳಾಗಿವೆ.
ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ ಎ, ಯಾವುದೇ ದ್ರವ್ಯದ ಭೌತಿಕ ಸ್ಥಿತಿ ಬದಲಾಗಲು ಕಾರಣವಾಗುವ ಪ್ರಮುಖ ಅಂಶ ಯಾವುದು? ಕಾರಣ ಕೊಡಿ. ಅದರಲ್ಲಿ ನಾವು ತುಂಬ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆ ಗ್ರಹಿಸುತ್ತೇವೆ. ನೆಕ್ಸ್ಟ್ ಕ್ವಶನ್, ಕೊಠಡಿಯ ಉಷ್ಣತೆಯಲ್ಲಿ ಕಬ್ಬಿಣದ ಕುರ್ಚಿ ಘನ ರೂಪದಲ್ಲಿದ್ದು ನೀರು ದ್ರವ ರೂಪದಲ್ಲಿರಲು ಕಾರಣ. ಸೊ ಒಟ್ಟಾರೆ ನಿಮಗೆ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ ಮಕ್ಕಳ. ಯಾವುದೇ ದ್ರವ್ಯದ ಮೊದಲನೇ ಕ್ವಶನ್, ಯಾವುದೇ ದ್ರವ್ಯದ ಭೌತಿಕ ಸ್ಥಿತಿ ಬದಲಾಗಲು ಕಾರಣವಾಗುವ ಪ್ರಮುಖ ಅಂಶ ಯಾವುದಂದ್ರೆ ತಾಪ ಮತ್ತೆ ಒತ್ತಡ. ನೆಕ್ಸ್ಟ್, ನಾವು ತುಂಬಾ ದೂರ ಕುಳಿತಿದ್ದರೂ ಸಹ ಸುಗಂಧದ ದ್ರವ್ಯ ವಾಸನೆ ಬರುತ್ತೆ. ಯಾಕೆಂತ ಹೇಳಿದ್ರೆ ನಾವೆಷ್ಟೇ ದೂರದಲ್ಲಿ ಕೂತಿದ್ರೂ ವಾಸನೆ ಬರುತ್ತೆ. ಯಾಕಂದ್ರೆ ಸುಗಂಧ ದ್ರವ್ಯದಲ್ಲಿನ ಕಣಗಳು ಅನಿಲ ರೂಪದಲ್ಲಿದ್ದು ಅವುಗಳ ವೇಗ ಹೆಚ್ಚಾಗಿರುವುದರಿಂದ ವಿಸರಣೆಯ ಮೂಲಕ ಸುಲಭವಾಗಿ ವಾಸನೆಯನ್ನು ನಾವು ಗ್ರಹಿಸುತ್ತೇವೆ. ನೆಕ್ಸ್ಟ್ ಎರಡನೇ ಕ್ವಶನ್, ಕೊಠಡಿಯ ಉಷ್ಣತೆಯಲ್ಲಿ ಕಬ್ಬಿಣದ ಕುರ್ಚಿ ಘನರೂಪದಲ್ಲಿದ್ದರೂ ನೀರು ದ್ರವದ ರೂಪದಲ್ಲಿರಲು ಕಾರಣ ಕೊಡಿ. ಯಾಕೆಂತ ಹೇಳಿದ್ರೆ ನೀರು ಕಬ್ಬಿಣದ ಕುರ್ಚಿಯಲ್ಲಿ ಕಣಗಳು ಒತ್ತೊತ್ತಾಗಿ ಜೋಡಣೆಯಾಗಿರ್ತವೆ ಮತ್ತು ಅವುಗಳ ನಡುವೆ ಹೆಚ್ಚಿನ ಆಕರ್ಷಣ ಬಲ ಇರ್ತದೆ. ಆದರೆ ನೀರಿನ ಕಣಗಳು ಸಡಿಲವಾಗಿ ಜೋಡಣೆಯಾಗಿದ್ದು ದುರ್ಬಲ ಆಕರ್ಷಣ ಬಲ ಇರುವುದರಿಂದ ಕೊಠಡಿಯ ಉಷ್ಣತೆಯಲ್ಲಿ ಕಬ್ಬಿಣದ ಕುರ್ಚಿ ಘನರೂಪದಲ್ಲಿದ್ದರೂ ನೀರು ದ್ರವ ರೂಪದಲ್ಲಿ ಇರುತ್ತದೆ. ಸೊ ಇದಿಷ್ಟು ನಿಮಗೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ನಂತರ ಪಾರ್ಟ್ ಸಿ ಜೀವಶಾಸ್ತ್ರ. ಸೊ ಇದರಲ್ಲಿ ಫಸ್ಟ್ ಮೇನ್ ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ, ಅವುಗಳನ್ನು ಸರಿಯಾದ ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. ಇಪ್ಪತ್ತೈದನೇ ಪ್ರಶ್ನೆ, ದೀರ್ಘಕಾಲೀನ ರೋಗಕ್ಕೆ ಈ ರೋಗ ಉದಾಹರಣೆಯಾಗಿದೆ. ಸೊ ಕೊಟ್ಟಿರೋದ್ರಲ್ಲಿ cancer is the right answer. ಇಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಿತ್ರ ರೋ ಸೂಕ್ಷ್ಮಾಣುಜೀವಿ corona virus, rhizobium, plasmodium, entamoeba. Rhizobium is the answer, ಏಕೆಂದರೆ ಅದು ನೈಟ್ರೋಜನ್ ಅನ್ನ ಕೊಡುತ್ತೆ, ಹಾಗಾಗಿ rhizobium is the answer. Second main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಅಥವಾ ಶಬ್ದದಲ್ಲಿ ಬರೆಯಿರಿ. ಸಮುದ್ರದಿಂದ ಆವಿಯಾದ ನೀರು ಪುನಃ ಎಲ್ಲಿಗೆ ಹೇಗೆ ಹಿಂತಿರುಗುತ್ತದೆ? ಜಲಚಕ್ರದ ಮೂಲಕ ಅದು ಮತ್ತೆ ಭೂಮಿಗೆ ತಲುಪುತ್ತೆ. ಮರಿಗಳಿಗೆ ಜನ್ಮ ನೀಡಿ ಹಾಲುಣಿಸುವ ಪ್ರಾಣಿಗಳನ್ನ ಏನನ್ನವರು? ಸಸ್ತನಿಗಳು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪುಷ್ಪದಳ ನಾಲ್ಕು ಐದರ ಗುಣಿತದಲ್ಲಿದ್ದರೆ ಇದು ಯಾವ ವಿಧದ ಸಸ್ಯವಾಗಿದೆ? ಇದು ಒಂದು ದ್ವಿದಳ ಸಸ್ಯ. ಮೂವತ್ತನೇ ಪ್ರಶ್ನೆ, ಸಸ್ಯದ ಅಡುಗೆ ಮನೆ ಎಂದು ಯಾವ ಕಣದಂಗವನ್ನು ಕರೆಯುತ್ತಾರೆ? ಪತ್ರಹರಿತು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ. ಮೂವತ್ತೊಂದನೇ ಪ್ರಶ್ನೆ, ಝೈಲಮ್ ಮತ್ತು ಫ್ಲೋಯಮ್ ಅಂಗಾಂಶಗಳ ಕಾರ್ಯಗಳನ್ನು ಬರೆಯಿರಿ. ಸೊ ಝೈಲಮ್ ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳನ್ನು ಮೇಲ್ಮುಖವಾಗಿ ಸಾಗಿಸ್ತದೆ. ಫ್ಲೋಯಮ್ ಇದು ಎಲೆಗಳಿಂದ ಆಹಾರವನ್ನು ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸ್ತದೆ.
ಮೂವತ್ತೆರಡನೇ ಪ್ರಶ್ನೆ, ಮೂಗು, ಕಿವಿ, ಶ್ವಾಸನಾಳಗಳಲ್ಲಿ ಕಂಡುಬರುವ ಸಂಯೋಜಕ ಅಂಗಾಂಶ ಮತ್ತು ದೇಹದ ಉಷ್ಣ ನಿಯಂತ್ರಕವಾಗಿ ಕಾರ್ಯ ಮಾಡುವ ಸಂಯೋಜಕ ಅಂಗಾಂಶಗಳ ಹೆಸರನ್ನು ಬರೆಯಿರಿ. ಮೂಗು, ಕಿವಿ, ಶ್ವಾಸನಾಳಗಳಲ್ಲಿ ಕಂಡುಬರುವಂತಹ ಸಂಯೋಜಕ ಅಂಗಾಂಶ, ಮೃದ್ವಸ್ಥಿ ದೇಹದ ಉಷ್ಣ ನಿಯಂತ್ರಕವಾಗಿ ಕಾರ್ಯ ಮಾಡುವಂತಹ ಸಂಯೋಜಕ ಅಂಗಾಂಶ ಅಡಿಪೋಸ್ ಆಗಿರುತ್ತೆ. ಮೂವತ್ತ್ಮೂರನೇ ಪ್ರಶ್ನೆ, ಸಸ್ಯ ದೇಹದಲ್ಲಿನ ವರ್ಧನ ಅಂಗಾಂಶದ ಭಾಗಗಳನ್ನು ಗುರುತಿಸಿ. ಸೊ ಇಲ್ಲಿ ಭಾಗ ಕೊಟ್ಟಿದ್ದೀನಿ. ಮೊದಲನೇದಕ್ಕೆ ತುದಿ ವರ್ಧನ ಅಂಗಾಂಶ ಅಂತ ಹೇಳಿ ಕರಿತೀವಿ, ಎರಡನೇದಕ್ಕೆ ಅಂತರ್ಗೆಣ್ಣು ವರ್ಧನ ಅಂಗಾಂಶ, ಮೂರನೇದು ಪಾರ್ಶ್ವವರ್ಧನ ಅಂಗಾಂಶ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸಸ್ಯ ಜೀವಕೋಶದ ಚಿತ್ರ ಬರೆದು ಭಾಗ ಗುರುತಿಸಿ. ಇದಕ್ಕೆ ಮೂರು ಅಂಕ ಇರುತ್ತೆ ಮಕ್ಕಳ. ಸೊ ಭಾಗಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಮೂವತ್ತೈದನೇ ಪ್ರಶ್ನೆ, ನೈಸರ್ಗಿಕ ಸಂಪನ್ಮೂಲ ಎಂದರೇನು? ಅವುಗಳನ್ನು ಪಟ್ಟಿ ಮಾಡಿ. ಸೊ ಭೂಮಿಯ ಮೇಲೆ ನೈಸರ್ಗಿಕವಾಗಿ ಮತ್ತು ಸೂರ್ಯನಿಂದ ಸಿಗುವ ಸಂಪನ್ಮೂಲವನ್ನ ನೈಸರ್ಗಿಕ ಸಂಪನ್ಮೂಲ ಅಂತ ಹೇಳಿ ಕರಿತೇವೆ. ಯಾವ್ಯಾವ ಅಂತ ಹೇಳಿದ್ರೆ ಗಾಳಿ, ನೀರು, ಸಸ್ಯ ಸಂಪತ್ತು, ಜೀವ ಸಂಪತ್ತು, ಪ್ರಾಣ್ ಮಣ್ಣು ಇವೆಲ್ಲ ನೈಸರ್ಗಿಕ ಸಂಪನ್ಮೂಲಗಳು. ಮೂವತ್ತಾರನೇ ಪ್ರಶ್ನೆ, ಅಮೀಬಾ ಚಿತ್ರ ಬರೆದು ಮಿಥ್ಯಪಾದವನ್ನು ಗುರುತಿಸಿ. ಸೊ ಅಮೀಬಾನ ಹೀಗೆ ಬಿಡಿಸ್ಬೇಕು ಅಂತಿಲ್ಲ, ಏಕೆಂದರೆ ಅದು ಒಂದು ಇರ್ರೆಗ್ಯುಲರ್ ಆಬ್ಜೆಕ್ಟ್, ಅದಕ್ಕೆ ಶೇಪ್ ಇರೋಲ್ಲ. ಸೊ ಬರೆದು ಇದನ್ನ ಮಿಥ್ಯಪಾದ ಅಂತ ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ಮೂವತ್ತೇಳನೇ ಪ್ರಶ್ನೆ, ಆರೋಗ್ಯ ಎಂದರೇನು? ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅನುಸರಿಸಬೇಕಾದ ಸೂಕ್ತ ಕ್ರಮಗಳನ್ನು ಪಟ್ಟಿ ಮಾಡಿ. ಒಬ್ಬ ದೈಹಿಕ ಒಬ್ಬ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಸಾಕಷ್ಟು ಒಳ್ಳೆಯ ಚಟುವಟಿಕೆಗಳನ್ನು ನಡೆಸುವ ಸ್ಥಿತಿಯಲ್ಲಿದ್ದರೆ ಅದನ್ನೇ ಆರೋಗ್ಯ ಅಂತೀವಿ. ಸೊ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಅನುಸರಿಸಬೇಕಾದ ಸೂಕ್ತ ಕ್ರಮ ಅಂದರೆ ರೋಗಗಳು ಬಾರದಂತೆ ಸೂಕ್ತ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು, ಉತ್ತಮ ಪೋಷಕಾಂಶಯುಕ್ತ ಸಮತೋಲಿತ ಆಹಾರ ಸೇವನೆ ಮಾಡಬೇಕು, ಶುದ್ಧ ನೀರು ಕುಡಿಯುವ ಸೇವನೆ ಮತ್ತು ಸ್ವಚ್ಛ ಪರಿಸರ ಇರಬೇಕು. ಸೊ ಇದಿಷ್ಟನ್ನು ಮಾಡಿದರೆ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. Last main and last question four ಮಾರ್ಕ್ಸಿಗೆ. ಮೂವತ್ತೆಂಟನೇ ಪ್ರಶ್ನೆ, ಬೆಳೆಗಳಿಗೆ ನಾವು ನೀಡಬೇಕಾದ ಬೃಹತ್ ಮತ್ತು ಸೂಕ್ಷ್ಮ ಪೋಷಕಾಂಶ ಹೆಸರಿಸಿ. ಬಿ ಪಶುಸಂಗೋಪನೆಯು ರೈತನಿಗೆ ಆರ್ಥಿಕವಾಗಿ ಹೇಗೆ ಸಹಾಯಕವಾಗಿದೆ ವಿವರಿಸಿ. ಸೊ ಮೊದಲನೇ ಪ್ರಶ್ನೆಗೆ ಉತ್ತರ, ಬೃಹತ್ ಪೋಷಕಾಂಶಗಳು ಯಾವಂದ್ರೆ nitrogen, phosphorus, potassium, calcium, magnesium, ಸಲ್ಫರ್ಗಳು ಸಸ್ಯದ ಬೆಳವಣಿಗೆಗೆ, ಅಭಿವೃದ್ಧಿ ಮತ್ತು ಆರೋಗ್ಯವಾಗಿರಲು ಸಹಾಯ ಮಾಡ್ತದೆ. ಪಶುಸಂಗೋಪನೆ ರೈತನಿಗೆ ಆರ್ಥಿಕವಾಗಿ ಹೀಗೆ ಸಹಾಯವಾಗಿದೆ. ಹೇಗೆಂದರೆ ಪಶುಸಂಗೋಪನೆಯು ದನ, ಮೇಕೆ, ಕುರಿ, ಕೋಳಿಗಳ ಸಾಗಾಣಿಕೆ ಮತ್ತು ಮೀನು ಕೃಷಿಗಳನ್ನು ಒಳಗೊಂಡಿದೆ. ಜನಸಂಖ್ಯೆ ಹೆಚ್ಚಿದಂತೆಲ್ಲ ಮತ್ತು ಜೀವನ ಮಟ್ಟ ಹೆಚ್ಚಿದಂತೆಲ್ಲ ಹಾಲು, ಮೊಟ್ಟೆ ಮತ್ತು ಮಾಂಸಕ್ಕೆ ಬೇಡಿಕೆ ಏರುತ್ತಲೇ ಇದೆ. ಇದರಿಂದ ರೈತನಿಗೆ ಆರ್ಥಿಕವಾಗಿ ಸಹಾಯವಾಗಿದೆ. ಸೊ ಇದಿಷ್ಟು ಮಕ್ಕಳ ನಿಮ್ಮ ಸಂಪೂರ್ಣವಾದ ಒಂಬತ್ತನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆ. ಸೊ ಇದನ್ನು ಅಭ್ಯಾಸ ಮಾಡಿದ್ರೆ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಯಾವ ರೀತಿ ಎಕ್ಸಾಮ್ ಬರೆಯೋದು ಅಂತೇಳಿ ನಿಮ್ಗೆ ಅರ್ಥ ಆಗುತ್ತೆ. ಹಾಗೂ ಇನ್ನೂ ಹಲವಾರು ವಿಡಿಯೋಗಳನ್ನು ನಾನು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.